ಕೃಷಿ ವಲಯದಲ್ಲಿ 10 ಸೆನ್ಸ್ ಜಮೀನಿಗೆ ಅನುಮತಿ ನೀಡಲು ಅವಕಾಶ ಕಲ್ಪಿಸಲಾಗಿದೆ. ಹಾಗೂ ಮಾಸ್ಟರ್ ಪ್ಲಾನ್ನಲ್ಲಿ ಕಂದಾಯ ಇಲಾಖೆಯ ಸರ್ವೆ ನಂಬರ್ಗಳು ಅಥವಾ HT ಮಾರ್ಗಗಳು, ನಾಲಾ, ಕಾಲುವೆ, ನದಿ, ಹಾಗೆ ಅಸ್ತಿತ್ವದಲ್ಲಿರುವ ಸಾರ್ವಜನಿಕ ರಸ್ತೆಗಳು, ರೈಲು ಮಾರ್ಗ, ಹಾಗೆ ವಾಸ್ತವಿಕತೆಯ ಜೋಡಣೆಯ ಸಮಯದಲ್ಲಿ ಯಾವುದೇ ವ್ಯತ್ಯಾಸಗಳು ಇದ್ದಲ್ಲಿ ಸ್ಥಳ ಪರಿಶೀಲನೆ ಮತ್ತು ಕಂದಾಯ ದಾಖಲೆಗಳ ಪರಿಶೀಲನೆ ಮೂಲಕ ಪರಿಹಾರ ಹಾಗೂ ಅಸ್ತಿತ್ವದಲ್ಲಿರುವಂತಹ ಪ್ರಾಸ್ತಾವಿಕ ರಸ್ತೆಗಳ ಜೋಡಣೆಯಲ್ಲಿ ಬದಲಾವಣೆ ಅಥವಾ ಬದಲಾವಣೆಯ ಸಂದರ್ಭದಲ್ಲಿ ಪ್ರಸ್ತಾವಿತ ರಸ್ತೆ ವಿಸ್ತರಣೆಗಾಗಿ ಸುತ್ತಮುತ್ತಲಿನ ಪ್ರದೇಶಗಳೊಂದಿಗೆ ನಿರಂತರತೆ ಮತ್ತು ಸಂಪರ್ಕವನ್ನು ಕಾಯ್ದುಕೊಳ್ಳಲು ನೆಲದ ಭೂಪ್ರದೇಶದ ನಕ್ಷೆಯಲ್ಲಿರುವ ಅಸ್ತಿತ್ವದಲ್ಲಿರುವಂತಹ ರಸ್ತೆಗಳನ್ನು ಪರಿಗಣಿಸಿಕೊಂಡು ಅನುಮೋದನೆ ನೀಡಲು ಅವಕಾಶ ಮತ್ತು ಯಾವುದೇ ಖಾಸಗಿ ಆಸ್ತಿಯ ಅಸ್ತಿತ್ವದಲ್ಲಿರುವಂತಹ ಯಾವುದೇ ಸಾರ್ವಜನಿಕ ಮತ್ತು ಅರೆ ಸಾರ್ವಜನಿಕ ಕಟ್ಟಡ ಗಡಿಯೊಳಗೆ ಸೇರಿಸಲ್ಪಟ್ಟಿದ್ದರೆ ಮತ್ತು ಮಾಲೀಕರು ಅಂತಹ ಆಸ್ತಿಯ ಮಾಲೀಕತ್ವವನ್ನು ಸ್ಥಾಪಿಸಬಹುದಾದರೆ ಸಾರ್ವಜನಿಕ ಮತ್ತು ಅರೆ ಸಾರ್ವಜನಿಕ ಕಟ್ಟಡದ ಪಕ್ಕದಲ್ಲಿರುವ ಭೂ ವಲಯವನ್ನು ಪರಿಗಣಿಸಿಕೊಂಡು ಅನುಮೋದನೆ ನೀಡಬಹುದು. ಇದರಲ್ಲಿ ಈ ಒಂದು ಏನು ಪರಿಷ್ಕರಣೆ ಮಾಡಿದ್ದಾರೆ, ತಿದ್ದುಪಡಿ ಮಾಡಿದ್ದಾರೆ, ಇದರಲ್ಲಿ ವಿಶೇಷವಾಗಿ ನಾವಂತೂ ಕಂಡುಕೊಂಡಿದ್ದು ಪ್ರಾಯಶಃ 2023 ಜನವರಿಯಿಂದ ವಿಭಜನೆ ಆದ ಅಥವಾ ನಾವು ಖರೀದಿ ಮಾಡಿದ ಆಸ್ತಿಗೆ ಕೃಷಿ ಭೂಮಿಗೆ ನಾವು ಲೇಔಟ್ ಇಷ್ಟು ವರ್ಷ ಕೊಡ್ತಾ ಇಲ್ಲ ಇತ್ತು. ತುಂಬ ತೊಂದರೆ ಆಗ್ತಾ ಇತ್ತು. ಯಾವುದೇ ಒಂದು ಬಡ ವ್ಯಕ್ತಿಗಳಿಗೆ ಮನೆ ಕಟ್ಟಲು ಅವಕಾಶ ಇಲ್ಲ ಅಂತ ಪರಿಸ್ಥಿತಿ ನಮ್ಮ ಪ್ರಾಧಿಕಾರದಲ್ಲಿತ್ತು. ಹಾಗಾಗಿ ಪ್ರತಿಯೊಬ್ಬ ಒಂದು ಸ್ವಂತ ನೆಲ ಇದ್ದವನು 10 ಸೆಂಟು ಭೂಮಿಯನ್ನು ಮನೆ ಕಟ್ಟಬೇಕಾದ್ರೆ ಈ ಒಂದು ಆದೇಶ ತುಂಬ ಪರಿಣಾಮಕಾರಿಯಾಗಿ ತುಂಬ ಜನರಿಗೆ ಉಪಕಾರ ಆಗಿದೆ. ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 2-3 ವರ್ಷ ಹಿಂದಿನ ಫೈಲ್ಗಳು ಬಾಕಿವೆ ಅಂತಕ್ಕಂಥ ಒಂದು ಏನೋ ಮಾತನ್ನು ನಾವು ಕೇಳಿ ಬರ್ತಾ ಇದೆ. ಅಂತಹ ಯಾವುದೇ ಒಂದು ಘಟನೆ ಪ್ರಾಧಿಕಾರದಲ್ಲಿ, ಯಾಕಂತ ಹೇಳಿದರೆ ಈ ನಾವು ಇವತ್ತು ಕೂಡ ಯಾರೂ ಬಂದು ನೋಡ್ಬೋದು, ಈ ಆಗಸ್ಟ್, ಜುಲೈ, ಜೂನ್ ಈ 3 ತಿಂಗಳ ಕಡತಗಳು ಮಾತ್ರ ನಮ್ಮಲ್ಲಿ ಬಾಕಿ ಇವೆ. ಇನ್ನುಳಿದ ಎಲ್ಲ ಕಡತಗಳನ್ನು ನಾವು ಪರಿಶೀಲಿಸ್ತೇವೆ. ಅದರಲ್ಲಿ ಸಂಬಂಧಪಟ್ಟ ದಾಖಲೆಗಳಿಗೆ ಹಿಂಬರ ಸಲ್ಲಿಸಿದ್ದೇವೆ. ಆ ಹಿಂಬರ ನಾವೇನು ಕೊಟ್ಟಿದ್ದೇವೆ, ಕಡತಗಳು ಬೇಕು ಅನ್ನೋದ್ರ ನೆಲೆಯಲ್ಲಿ ದಾಖಲೆಗಳು ಬೇಕು, ಆ ದಾಖಲೆಗಳನ್ನು ತಂದು ಕೊಟ್ಟಾಗ ಖಂಡಿತವಾಗಿ ಆ ಕಡತಗಳನ್ನು ಶೀಘ್ರವಾಗಿ ಮಾಡಲಿಕ್ಕೆ ನಾವು ಬದ್ಧರಿದ್ದೇವೆ ಅನ್ನೋ ಮಾತನ್ನು ಹೇಳಿಕೊಳ್ತಾ, ಇನ್ನೇನಾದರೂ ಯಾವುದಾದ್ರೂ ಕಡತಗಳು ವಿಲೇವಾರಿಯಾಗಿ ಉಳಿದಿದ್ದಲ್ಲಿ ಸಾರ್ವಜನಿಕರು ನೇರವಾಗಿ ಪ್ರಾಧಿಕಾರಕ್ಕೆ ಬಂದು ನಮ್ಮನ್ನು ಸಂಪರ್ಕಿಸಿದಾಗ ಅವರಿಗೆ ಖಂಡಿತವಾಗಿ ನ್ಯಾಯವನ್ನು ಒದಗಿಸಲು ನಾವು ಬದ್ಧರಿದ್ದೇವೆ ಅಂತ ಮಾತನ್ನು ಹೇಳ್ತಾ ಇದ್ದೇವೆ. ಕಾಲಕ್ರಮೇಣ ಗೊತ್ತಿರ್ಬೋದು ಸಾರ್ವಜನಿಕರಿಗೆ, ಒಂದಷ್ಟು ಸಮಯಗಳು ಹೋದಾಗೂ ಕೂಡ ಒಂದಷ್ಟು ನಿಯಮಗಳು ಬದಲಾಗ್ತವೆ. ಪ್ರಾಧಿಕಾರದಲ್ಲೂ ಕೂಡ ಅಂತಹ ನಿಯಮಗಳು ಕೆಲವು ಬದಲಾಗಿದ್ದಾವೆ. ಒಂದಷ್ಟು ಫಾರ್ಮೆಟ್ಗಳು ಚೇಂಜ್ ಆಗಿದ್ದಾವೆ, ಒಂದಷ್ಟು ನಕ್ಷೆಗಳು ಹೀಗೇ ಬರಬೇಕು, ADL ನಕ್ಷೆ ಬರಬೇಕು ಅಂತಕ್ಕಂಥ ಒಂದು ನಿಯಮ ಬಂದಿದೆ. ಹೀಗಾಗಿ ಒಂದಷ್ಟು ಕಡತಗಳು ಬಾಕಿ, ಈ ಕಡತ ಬಾಕಿ ಎಲ್ಲ ನಾವು ಹಿಂಬರ ಹಾಕಿದ್ದೇವೆ. ಹಿಂಬರಕ್ಕೆ ಅನುಗುಣವಾಗಿ ಅವರು ನಕ್ಷೆ ಅದನ್ನು ತಂದು ಕೊಟ್ಟರೆ ಖಂಡಿತವಾಗಿ ನಾವು ಮಾಡಲು ಬದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸಾರ್ವಜನಿಕ ನಾನು ತಿಳಿಯಪಡಿಸ್ತೇನೆ.
ಕೊಡ್ಲಿಕ್ಕಿಲ್ಲ ಅಂತ ಬಂತು. ಅದು ಕೂಡ ಯಾವುದು ಕೂಡ ಆಗಿಲ್ಲ. ನಾವು ಬಂದ ನಂತರ ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡಿ ಅದನ್ನು ಮಾಡಿದ್ದೇವೆ. ಈಗ ನಮ್ಮ ಪ್ರಾಧಿಕಾರ ವ್ಯಾಪ್ತಿ ನಾವೇನು 19 ಗ್ರಾಮ ಇದೆ, ನಗರಸಭೆ ಹಾಗೂ ನೋಟಿಫೈಡ್ ಏರಿಯಾ ಏನಿದೆ 19 ಗ್ರಾಮಗಳು ಒಟ್ಟಿದ್ದಾವೆ.
ಇದು 19 ಗ್ರಾಮದ ಉಡುಪಿ.
ಕೆರೆ ನಾಲೆ ತೋಡು ಅಂತಿದೆ, ಅಲ್ಲಿ ತೋಡಿಲ್ಲ ಅಂಥದ್ದನ್ನು ನಾವು ಪರಿಶೀಲನೆ ಮಾಡಿ ಹೋಗಿ ಅಂಥ ಕಡತಗಳು ತುಂಬ ಬಾಕಿ ಇದೆ. ಇದು ತಿದ್ದುಪಡಿ ಬಂತಲ್ಲ ಸರ್, ಇದರಲ್ಲಿ ನಾವು ಹೋಗಿ ಪರಿಶೀಲನೆ ಮಾಡಿ ಪ್ರಾಧಿಕಾರದ ಅಧಿಕಾರಿಗಳು ಇಲ್ಲ ಅಂತಾದರೆ ನಾವು ಅದು ಕೊಡಲಿಕ್ಕೆ ಅವಕಾಶ ಬಿಡ್ತಾರೆ.
ಅಂತಂದ್ರೆ ಅಲ್ಲಿ ಬ್ರೋಕರ್ಗಳು ಹೋದ್ರೆ ಮಾತ್ರ, ಅವ್ರ ಜೊತೆ ಹೋದ್ರೆ ಮಾತ್ರ ಕೆಲಸ ಆಗುದು, ಸಾಮಾನ್ಯ ಜನರು ಹೋದ್ರೆ ಕೆಲಸವೇ ಆಗುದಿಲ್ಲ ಅಂತ ಆರೋಪ ಮಾಡ್ತಾರೆ.
ಸರಿ, ಅದು ಕೂಡ ನನ್ನ ಕಿವಿಗೆ ಬಿದ್ದಿದೆ ಸರ್. ಖಂಡಿತವಾಗಿಯೂ ನನಗೆ ಹೆಚ್ಚಾಗಿ ಬರುವುದು ಅವರೇ ಮಧ್ಯವರ್ತಿಗಳನ್ನು ಒಪ್ಪಿಕೊಳ್ತೇನೆ ನಾನು. ಆದರೆ ನೇರವಾಗಿ ನಾವೇನು ಮಾಡಿದ್ದೇವೆ ಅಂತೇಳಿ, ಈಗ ಸಿಸ್ಟಮ್ ಏನು ಮಾಡಿದ್ದೇವೆ ಅಂತೇಳಿ, ಅಲ್ಲಿ ಯಾರಾದರೂ ಪರ್ಸನ್ ಬಂದರೆ ಅವರನ್ನು ನೇರವಾಗಿ ನಾವು ಕರೆದು ಮಾತಾಡಿಸ್ತೇವೆ. ಅವರ ಖಂಡಿತವಾಗಿ ಯಾರಾದರೂ ಅರ್ಜಿ ತಂದರೆ ಅದನ್ನು ಆದಷ್ಟು ಬೇಗ ಪರಿಶೀಲನೆ ಮಾಡಿ ಮಾಡಿಕೊಡ್ತೇವೆ. ಅವರತ್ರ ಬರಬೇಕಂತ ಖಂಡಿತ ಇಲ್ಲ. ನಾವು ಅವರಿಗೆ ವಿಶೇಷ ಪ್ರಾಶಸ್ತ್ಯ ಕೊಡ್ತಾ ಇದ್ದೇವೆ, ನೇರವಾಗಿ ಬಂದವರಿಗೆ ವಿಶೇಷ ಪ್ರಾಶಸ್ತ್ಯ ಕೊಡ್ತಾ ಇದ್ದೇವೆ.
ಅಲ್ವಾ? ಅವರು ಪ್ರತಿನಿತ್ಯ ನಮಗೆ ಜನರು ಹೇಳ್ತಾರೆ, ರೂಡಾದಲ್ಲಿ ಯಾವ ಕೆಲಸ ಆಗುದಿಲ್ಲ, ಕೈ ಬಿಸಿ ಮಾಡಬೇಕು, ಎಲ್ಲ ಪೆಂಡಿಂಗ್.
ಅಲ್ಲ ಸರ್, ನಾನು ಹೇಳ್ತೇನೆ ನಮ್ಮ ಸರ್, ನಾನು ಒಂದು ಹೇಳ್ತೇನೆ. ನಾವು ಈಗ ಬಂದ ಮೇಲೆ ನಾವು ನೋಡ್ತಾ ಇದ್ದೇವೆ ಅಧಿಕಾರಿಗಳು ಸುಮ್ಮನೆ ನಾವು ಈಗ ಏನಾಗಿದೆ ಅಂದರೆ ಮಧ್ಯವರ್ತಿಗಳು ಅದು ಅಷ್ಟು ಬೇಕು ಇಷ್ಟು ಬೇಕು ಅದು ಮಾತು ಮಾಡ್ಲಿಕ್ಕೆ ಅಂತ ತಗೊಳ್ತಾರೆ, ನನಗೆ ಗೊತ್ತಿಲ್ಲ. ನಮ್ಮ ಪ್ರಾಧಿಕಾರದಲ್ಲಿ ಅಂತ ಒಂದು ಲಂಚ ಇದಿಲ್ಲ, ಖಂಡಿತವಾಗಿಲ್ಲ.
ಅಲ್ಲ, ಅಧಿಕಾರಿಗಳು ತಗೊಳ್ಳೋದಿಲ್ಲ, ಇವರು ಮಧ್ಯವರ್ತಿಗಳು ತಗೊಳ್ಳೋದು, ಅವರ ಮೂಲಕ ತಗೊಳ್ತಾರೆ, ಡೈರೆಕ್ಟ್ ತಗೊಳ್ಳೋದಿಲ್ಲ.
ಅದು ಅದಕ್ಕೆ ನೋಡಿ ಸರ್, ನಾನು ಇದಕ್ಕೊಂದು ಹೇಳ್ತೇನೆ. ಕೆಲವು ಜನ ಬರ್ತಾರೆ, ಎರಡು 25,000 ತೊಂದರೆ ಅಂತ ಹೇಳ್ತಾರೆ, ಅದಕ್ಕೆ ನಾವು ಹೊಣೆ. ಈಗ ಅವರು, ನಾನು ಒಂದು ಹೇಳ್ತೇನೆ, ಮಧ್ಯವರ್ತಿ ಒಂದು ಹೇಳ್ತೇನೆ.
ನೀವು ಸರ್, ನಾನು ಹೊಣೆ ಕೇಳುವುದಲ್ಲ, ಅಧ್ಯಕ್ಷರಾಗಿ ಅವರನ್ನು ನಾವು ದೂರ ಇಡ್ತೇವೆ ಹೇಳ್ಬೇಕು, ಅದು ಹೇಳುದು ಅವರ ಮೂಲಕ ತಾನೇ ಪೇಮೆಂಟ್ ಆಗುದು ಅಧಿಕಾರಿಗಳಿಗೆ.
ಅಲ್ಲ ಸರ್, ಈ ಇಲ್ಲೊಂದು ಅಲ್ಲ ಅಲ್ಲ, ಖಂಡಿತವಾಗಿ ನಾವು ದೂರ ಪ್ರಯತ್ನ
ನೀವು ಅಲ್ಲಿ ಅದಕ್ಕೆ ದಲ್ಲಾಳಿಗಳ ಮೂಲಕ ಪೇಮೆಂಟ್ ಡೈರೆಕ್ಟ್ ತಗೊಳ್ಳೋದಿಲ್ಲ.
ಅಲ್ಲ ಸರ್, ನೀವು ಒಂದು ನನಗೆ ಹೇಳಬೇಕು, ಒಂದು ಕಡತ ಬರ್ತದೆ, ಅಲ್ಲಿ ಫೋನ್ ನಂಬರ್ ಇರೋದು ಯಾರು ಪಾರ್ಟಿದೆ ಫೋನ್ ನಂಬರ್ ಇರೋದು ಬರ್ತಾರೆ, ಅವರೇ ಫಾಲೋ ಅಪ್ ಬರ್ತಾರೆ, ಯಾರೋ ಬಂದು ಫಾಲೋ ಅಪ್ ಮಾಡ್ತಾರೆ. ನಾವು ಹೇಗೆ ಮಾಡ್ಲಿಕ್ಕೆ ಆಗ್ತದೆ ಹೇಳಿ? ಕೆಲವು ಪಾರ್ಟಿ ಹೇಳ್ತಾರೆ, ಈಗ ಒಂದು ಅದು ಬೇಕಾದ ದಾಖಲೆಗಳು 10-15 ದಾಖಲೆಗಳು ಬೇಕು, ಅವರಿಗೆ ಅದು ತರಲಿಕ್ಕೆ ಆಗುದಿಲ್ಲ. ಅವರು ಮಧ್ಯವರ್ತಿಗಳ ಮೂಲಕ ತರಿಸ್ಕೊಂಡು ಮಾಡ್ಕೊಳ್ತಾರೆ, ಅದು ಅವರ ಇಷ್ಟ ಅಲ್ವಾ, ನಾವೇನು ಮಾಡ್ಲಿಕ್ಕೆ ಆಗ್ತದೆ? ಈಗ ನಾವು ಯಾರಾದರೂ ಅವರು ನೇರವಾಗಿ ಪಾರ್ಟಿ ಬಂದ್ರೆ, ವ್ಯಕ್ತಿ ಬಂದ್ರೆ, ಆ ಮನೆಯ ವಾರಸುದಾರ ಬಂದ್ರೆ, ನಾವು ಮಾಡಿಲ್ಲ ಅಂತ ನಮ್ಮ ಮೇಲೆ ಆರೋಪ ಹಾಕ್ಬೋದು. ಅವ್ರಿಗೆ ನಾವು ಪ್ರಥಮ ಪ್ರಾಶಸ್ತ್ಯ ಕೊಡ್ತಾ ಇದ್ದೇವೆ.
ಅದ್ರ ಪ್ರಾಬ್ಲಮ್ ಏನಂದ್ರೆ ಅವರು ಮನೆಯವರು ನೇರ ಬಂದು ಕೆಳಗಿನ ಹಂತದ ಅಧಿಕಾರಿಗಳನ್ನೇ ಭೇಟಿ ಆಗ್ಬೇಕು.
ಸರ್,
ಅವರು ಮುಂದಕ್ಕೆ ಹೋಗ್ಲಿಕ್ಕೆ ಅವಕಾಶವನ್ನೇ ಕೊಡದೇ ಇದ್ರೆ.
ನಾನು ತಮ್ಮ ಮುಖಾಂತರ ಹೇಳ್ತೇನೆ, ನೇರವಾಗಿ ಪಾರ್ಟಿ ಬಂದ್ರೆ ಅರ್ಜಿ ಕೊಟ್ಟು ನಮ್ಮನ್ನು ಕಾಣಲಿ, ನಾವು ಮೂವ್ ಮಾಡೋಕೆ ವ್ಯವಸ್ಥೆ ಮಾಡ್ತೇವೆ, ಫೈಲ್ ಮಾಡಿಕೊಳ್ಳೋ ವ್ಯವಸ್ಥೆ ಮಾಡ್ತೇವೆ.
ಅಲ್ಲ, ನೀವು ಅದನ್ನ ಅಲ್ಲಿ ಏನಾದ್ರೂ ಒಂದು ಬರೆದು ಹಾಕ್ಬೇಕು. ಯಾಕಂದ್ರೆ ಅಲ್ಲಿ ಅಧಿಕಾರಿಗಳು ತಮ್ಮಿಂದ ಮುಂದೆ ಹೋಗೋಕ್ ಬಿಡೋದಿಲ್ಲ. ಯಾಕಂದ್ರೆ ನಾನೇ 4 ವರ್ಷ ಒದ್ದಾಡಿದ್ದೇನೆ, ಇಂಥ ನಾನು ಹೇಳೋದು ಅದು ಅಷ್ಟು ಸುಲಭ ಇಲ್ಲ.
ಸರಿ ಸರಿ, ಸರಿ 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 ಸರ್.
ನಾವು ನೇರವಾಗಿ ತಹಸೀಲ್ದಾರ್ ಹತ್ರ ಬರ್ಲಿ, ಅರ್ಜಿ ಬರ್ಲಿ ಅಂತ ನೋಡ್ತಾರೆ, ಹೇಳ್ತಾರೆ.
ಸರಿ ಸರಿ.
ನನ್ನ ಇದನ್ನ ಹೇಳೋದು.
ಹೌದು ಹೌದು.
ಈಗ ನೇರ ಹೋಗ್ಬೇಕಾಗುತ್ತೆ, ಎಲ್ರಿಗೂ ನೇರ ಹೋಗ್ಬೇಕಾಗುತ್ತಾ? ಅವ ಬಂದು ಅಲ್ಲಿ ಅರ್ಜಿಯಲ್ಲಿ ಕೊಡ್ಬೇಕು, ಅಲ್ಲಿ ಕೊಡ್ಬೇಕು. ಅಲ್ಲಿ ಅವ ಇವನನ್ನು ಎಷ್ಟು ಸತಾಯಿಸ್ತಾನಂದ್ರೆ ಅವನಿಗೆ ಜಿಗುಪ್ಸೆ ಹುಟ್ಟಬೇಕು.
ಸರ್, ಇದು ನೀವು ಕೇಳಿದ ಕೇಳೋದಲ್ಲ. ನಾವೀಗ ಒಂದು ಎರಡು ಮೂರು, ನಾವು ಸ್ವಲ್ಪ ಬಂದಾಗ ಸ್ವಲ್ಪ ಇದೆ. 2-3 ತಿಂಗಳು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ಸ್ಥಳ ಪರಿಶೀಲನೆ ಮಾಡ್ಲಿಕ್ಕೆ ಇರ್ತದೆ. ಯಾರು ಟಿಪಿಗಳು, AJಪಿಗಳು, TP ಸ್ಥಳ ಪರಿಶೀಲನೆ ಮಾಡ್ತಾರೆ. ಏನು ಮಾಡ್ತಾರೆ? ನೀವು ಹೇಳಿದಾಗ ಆ ಸಮಸ್ಯೆ, ಈ ಪರಿಚಯ ಇದ್ದವರು ವ್ಯವಸ್ಥೆ ಮಾಡ್ಕೊಳ್ಳೋರು ಏನು ಮಾಡ್ತಾರೆ, ಅವರೇ ಕರ್ಕೊಂಡು ಹೋಗೋದು. ಒಂದು ಸಲ ಬಡಕೋಟೆ ಕರ್ಕೊಂಡು ಹೋಗ್ತಾರೆ, ಒಂದ್ಸರಿ ಇಲ್ಲಿ ಕಡೆಕಾರಿಗೆ, ಒಂದ್ಸರಿ ಕಲ್ಯಾಣಪುರಕ್ಕೆ. ಆವಾಗ ಅರ್ಧ ಹೊತ್ತು ಹೋಯ್ತು ಅವರು. ಈಗ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಅವ್ರು ಹಾಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಅವ್ರಿಗೆ ನಾವೇ ದಿನ ನಿಗದಿ ಮಾಡಿ ವಾರದಲ್ಲಿ 3 ದಿವಸ ಸ್ಥಳ ಪರಿಶೀಲನೆ, ಒಂದು ವಾರ ಇಂಥ ಗ್ರಾಮಕ್ಕೆ ಹೋಗ್ಬೇಕು. ಆ ಗ್ರಾಮಕ್ಕೆ ಹೋಗುವಾಗ ಅಲ್ಲಿ ಏನು ಅರ್ಜೆಂಟು ಆ ಗ್ರಾಮದ್ದು ಅಷ್ಟು ಗ್ರಾಮದ ಅರ್ಜಿ ವಿಲೇವಾರಿ ಅಲ್ಲಿ ನೋಡಿ ಬರ್ಬೇಕಂತ ಮಾಡಿದ್ದೇವೆ. ಈಗ ಅದಕ್ಕೆಲ್ಲ ಬ್ರೇಕ್ ಹಾಕಿದ್ದೇವೆ. ವಾರದಲ್ಲಿ 3 ದಿವಸ ಸ್ಥಳ ಪರಿಶೀಲನೆ, ವಾರದಲ್ಲಿ 3 ದಿವಸ ಕೆಲಸ ಮಾಡಲಿಕ್ಕೆ ಅವರಿಗೆ ಇಲ್ಲಿ ಸ್ಥಳ ಕೂತ್ಕೊಂಡು ಆ 3 ದಿವಸ ಹೋಗುವಾಗ ನಮ್ಗೆ 19 ಗ್ರಾಮ ಬರ್ತದೆ. ಆ 3 ದಿವಸ ಡಿವೈಡ್ ಮಾಡಿಕೊಂಡು ನಾವೊಂದು ಈಗ ಏನು ಮಾಡಿದ್ವಿ, ಈಗ ಆಗಸ್ಟ್ ಮುಟ್ತಾ ಇದ್ದೇವೆ ನಾವು, ಯಾಕಂದ್ರೆ ಹಿಂದಿನ ಕೊಡಬೇಕಲ್ಲ. ಹಾಗಾಗಿ ನಾನು ಮೊನ್ನೆ ಜುಲೈ ತಿಂಗಳಿಗೆಲ್ಲ ಹೋಗಿದ್ದಾರೆ ಸ್ಥಳ ಪರಿಶೀಲನೆಗೆ. ಮೊನ್ನೆ ದಿನಕ್ಕೊಂದು 6-7 ಗ್ರಾಮ ಹೋಗಿ ಎಲ್ಲ ಬೈಕ್ ತಗೊಂಡು ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ನೀವು ಹೇಳೋದು ಸರಿ, ಮುಂಚೆ ಇತ್ತು ಹಾಗೆ.
ಇಲ್ಲ ಸರ್, ಅದನ್ನು.
ಮಾಡಿಕೊಂಡು
ಅದೇ ಸರ್, ಈಗ ಬಂತಲ್ಲ ಸರ್.
ಈಗ ವಿಭಜಿಸಿ ಅದು ಇದು ಮಾಡುವಾಗ.
ಸರ್ ನಾನು.